ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ಪರಿಶುದ್ಧವಾದ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು, ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ ಬಲಗೊಳ್ಳುತ್ತಾ ಇದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ಯೇಸು ಕ್ರಿಸ್ತರು ಶಿಲುಬೆಯ ಮೇಲೆ ನುಡಿದ ಸಪ್ತವಾಕ್ಯಗಳು ಇಲ್ಲವೇ 7 ವಾಕ್ಯಗಳನ್ನು ಧ್ಯಾನಿಸುತ್ತಿದ್ದೇವೆ. ನಾನು ಹೇಳಿದ ಹಾಗೆ ಈ 7 ಮಾತುಗಳು, 7 ಸೇಯಿಂಗ್ಸ್ ಏನಿದೆಯಲ್ವಾ, ಇದನ್ನು ಯೇಸು ಕ್ರಿಸ್ತನ ಹೃದಯದೊಳಗೆ ಇರುವ ಆಲೋಚನೆಗಳನ್ನು ತಿಳಿಲಿಕ್ಕಿರುವ ಕಿಟಕಿಗಳು ಎಂದು ನಾನು ಹೇಳಿದೆನು. ಕಿಟಕಿಯಿಂದ ಬಗ್ಗಿ ನೋಡುವಾಗ ಒಳಗಿನ ವಿಚಾರಗಳು ಹೇಗೆ ನಮಗೆ ಗೊತ್ತಾಗುತ್ತವೋ ಹಾಗೆ 7 ಮಾತುಗಳ ಮೂಲಕವಾಗಿ ಯೇಸು ಕ್ರಿಸ್ತರ ಭಾವವೇನು, ಅರ್ಥವೇನು ಎಂದು ನಮಗೆ ತಿಳಿಯುತ್ತದೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ನಮಗೆ ಎಷ್ಟೇ ಟೆನ್ಷನ್ಸ್ ಇರಬಹುದು, ಪ್ರಯಾಸ ಇರಬಹುದು, ಕಷ್ಟ ಇರಬಹುದು, ವೇದನೆಗಳಿರಬಹುದು, ಆದರೆ ಇವೆಲ್ಲವುಗಳ ಮಧ್ಯದಲ್ಲಿ ಕುಟುಂಬದ ಜವಾಬ್ದಾರಿ ಎಂಬುದು ಬಹಳ ಪ್ರಾಮುಖ್ಯವಾದದ್ದು. ಹೌದು, ಯೇಸು ಕ್ರಿಸ್ತರು ನಾವು 2 ಮಾತುಗಳಲ್ಲಿ ನೋಡುವಾಗ ಎಷ್ಟೊಂದು ಹಿಂಸೆಯನ್ನು, ಅವಮಾನವನ್ನು, ಜವಾಬ್ದಾರಿಯನ್ನು, ಬಾಧ್ಯತೆಯನ್ನು ಹೊಂದಿದ್ದರೂ ಕೂಡ ತನ್ನ ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿಯನ್ನು ಮಾತ್ರ ಯೇಸು ಸ್ವಾಮಿ ಮರೆಯಲಿಲ್ಲ. ಅದನ್ನು ನಾವು ಈ ಒಂದು ದಿನದ ಧ್ಯಾನದಲ್ಲಿ ನೋಡುತ್ತಾ ಇದ್ದೇವೆ. ಅದಕ್ಕೆ ಮುಖ್ಯವಾಗಿ ಇರುವಂಥ ವಾಕ್ಯ ಭಾಗವನ್ನು ನಾವು ಓದಿಕೊಳ್ಳೋಣ. ಯೋಹಾನನ ಸುವಾರ್ತೆ 19ನೇ ಅಧ್ಯಾಯ 26 ಮತ್ತು 27ನೇ ವಚನ. ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆ ಹೊತ್ತಿನಿಂದ ಆ ಶಿಷ್ಯನು ಆಕೆಯನ್ನ ತನ್ನ ಮನೆಯಲ್ಲೇ ಇರಿಸಿಕೊಂಡನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ಬಾಯಿಂದ ಹೇಳುವವರಲ್ಲ, ಆತನು ಕ್ರಿಯೆಯಿಂದ ನಡೆಸಿಕೊಡುವವರು ಆಗಿದ್ದಾನೆ. ಮದುವೆಗೆ ಮುಂಚಿತವಾಗಿ ಕೆಲವರು ಎಷ್ಟೋ ವಾಗ್ದಾನಗಳನ್ನು ಮಾಡುತ್ತಾರೆ, ಮದುವೆಯ ನಂತರ ಮರೆತು ಹೋಗುತ್ತಾರೆ.
ಒಂದು ಹೆಣ್ಣು ತನ್ನ ತವರು ಮನೆಯಿಂದ ಬರುವಾಗ ಗಂಡ ಏನೇನೋ ಹೇಳುತ್ತಾನೆ, ಆದರೆ ಎಷ್ಟೋ ವಿಚಾರಗಳನ್ನು ಮರೆತು ಹೋಗುತ್ತಾರೆ, ವಿರೋಧಿಸುತ್ತಾರೆ. ದೇವಜನವೇ, ಬೈಬಲಲ್ಲಿ ನಾವು ನೋಡುವಾಗ ಯೇಸು ಕ್ರಿಸ್ತರು ತನ್ನ ಶಿಷ್ಯರು 12 ಮಂದಿಯನ್ನ ಎಲ್ಲ ಪುರುಷರನ್ನೇ ಆಯ್ಕೆ ಮಾಡಿಕೊಂಡಿದ್ದಾಗಿಯೂ ಯೇಸು ಕ್ರಿಸ್ತರು ಸೇವೆ ಮಾಡುವಾಗ ಅನೇಕ ಸ್ತ್ರೀಯರನ್ನ ಗೌರವಿಸಿ ಅವರಿಗೆ ಹೆಚ್ಚಿನ ಜವಾಬ್ದಾರಿಯನ್ನು, ಹೆಚ್ಚಿನ ಪ್ರೀತಿಯನ್ನು, ಅಕ್ಕರೆಯನ್ನು ತೋರಿಸಿದ್ದಾರೆ. ಯೇಸು ಕ್ರಿಸ್ತರು ಶಿಲುಬೆಗೆ ಹಾಕಲ್ಪಟ್ಟಾಗ ಒಬ್ಬೇ ಒಬ್ಬ ಶಿಷ್ಯನು ಅಲ್ಲಿದ್ದನು. ಎಷ್ಟೋ ಜನ ಸ್ತ್ರೀಯರು ಅಲ್ಲಿ ಇದ್ದದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಇದರರ್ಥ ನಮಗೆ ಏನಂದರೆ, ಯೇಸು ಕ್ರಿಸ್ತರು ಸ್ತ್ರೀಯರನ್ನು ಗೌರವಿಸುವುದು ಮಾತ್ರ ಅಲ್ಲ, ಅವರು ಮಾಡಿದಂಥ ಸೇವೆ ಬಹಳ ಅಗಮ್ಯವಾದದ್ದು. ದೇವಜನವೇ, ಯೇಸು ಕ್ರಿಸ್ತರು 30 ವರ್ಷಗಳು ತನ್ನ ತಾಯಿಯೊಟ್ಟಿಗೆ ಇದ್ದರು. ತನ್ನ ತಾಯಿಯ ಜವಾಬ್ದಾರಿಯನ್ನು ನೋಡಿಕೊಂಡರು. ಕೆಲವು ದೈವಶಾಸ್ತ್ರಜ್ಞರು ಹೇಳುತ್ತಾರೆ, ಯೇಸು ಕ್ರಿಸ್ತರು ಸಣ್ಣ ಪ್ರಾಯದಲ್ಲಿ ಇರುವಾಗಲೇ, 8-10 ವರ್ಷ ಇರುವಾಗಲೇ ತನ್ನ ತಂದೆ ಯೋಸೇಪರು ತೀರ್ಕೊಂಡ್ರು ಅಂತ ದೈವಶಾಸ್ತ್ರಜ್ಞರು ಹೇಳ್ತಾರೆ. ಆ ನಂತರ ಮಗನಾಗಿ ತಾಯಿಯ ಜವಾಬ್ದಾರಿಯನ್ನು, ತಾಯಿಯ ಎಲ್ಲ ಒಂದು ಆಗು ಹೋಗುಗಳನ್ನು ನೋಡಿಕೊಂಡು ಆಕೆಯೊಟ್ಟಿಗೆ ಇದ್ದನು. ನಾವು ಕೆಲವು ವಾಕ್ಯಗಳನ್ನು ನಿಮಗೆ ತೋರಿಸಿಕೊಡುತ್ತೇವೆ. ಆ ವಾಕ್ಯಗಳನ್ನು ನೀವು ಧ್ಯಾನ ಮಾಡಿ ನೀವು ನೋಡಬೇಕಾಗಿ ಹೇಳಿಕೊಳ್ಳುತ್ತೇನೆ. ಅನೇಕ ಜನರು ಈ ಕಾಲಘಟ್ಟದಲ್ಲಿ ನನಗೆ ವರ್ಕ್ ಪ್ರೆಷರು, ಎಜುಕೇಷನ್ ನನಗೆ ಟೆನ್ಷನ್ನು, ನನಗೆ ಆ ಟೆನ್ಷನ್ ಈ ಟೆನ್ಷನ್ ಅಂತ ಹೇಳಿಬಿಟ್ಟು ಕುಟುಂಬದ ಜವಾಬ್ದಾರಿಗಳನ್ನು ಅಲ್ಲಗಳೆಯುತ್ತಾ ಇರುತ್ತಾರೆ. ಒಂದು ತಂದೆಯಾಗಿ ಮಕ್ಕಳ ಜೊತೆಯಲ್ಲಿ ಸಮಯ ಕಳೆಯೋದಿಲ್ಲ, ಒಂದು ಗಂಡನಾಗಿ ಹೆಂಡತಿಯೊಟ್ಟಿಗೆ ಸಮಯ ಕಳೆಯಲ್ಲ, ಒಂದು ಮಗನಾಗಿ ಮಗಳಾಗಿ ತಂದೆ ತಾಯಿಗಳೊಟ್ಟಿಗೆ ಇರುವುದಿಲ್ಲ. ಕೇಳಿದರೆ ಅನೇಕ ಕಾರಣಗಳನ್ನು ಹೇಳುತ್ತಾರೆ. ಹಣದೊಟ್ಟಿಗೂ ಮೊಬೈಲೊಟ್ಟಿಗೂ ಮೆಷಿನ್ಗಳೊಟ್ಟಿಗೂ ಪ್ರಯಾಣದಲ್ಲಿಯೂ ತಮ್ಮ ಸಾಧನೆಗಳನ್ನು ಮಾಡಿಕೊಳ್ಳುವುದರಲ್ಲಿ ಸಂಬಂಧಗಳನ್ನು ಮರೆತು ಹೋಗ್ಬಿಡ್ತಾ ಇರ್ತೇವೆ. ಇದು ಒಳ್ಳೆಯ ವಿಚಾರನ? ಇದು ಒಳ್ಳೆಯ ವಿಚಾರ ಅಲ್ಲ. ನನಗೂ ನಮಗೆಲ್ಲರಿಗೂ ಇದು ಒಳ್ಳೆಯ ಪಾಠವಾಗಿದೆ. ಲೋಕದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸಂಬಂಧ, ಅದರಲ್ಲಿಯೂ ಕುಟುಂಬ ಒಳ್ಳೆ ವಿಚಾರ. ಹೊರಗಿನ ಎಷ್ಟೇ ಟೆನ್ಷನ್ಸ್ ಇದ್ದರೂ ಕೂಡ ಕುಟುಂಬ ಎಂಬುದು ನಮ್ಮ ಟೆನ್ಷನ್ಸ್ ಎಲ್ಲವನ್ನ ತೆಗೆದು ಹಾಕುವಂಥದ್ದಾಗಿರಬೇಕು. ಯಾಕಪ್ಪ ಮನೆಗೆ ಹೋಗ್ತೀವಿ, ಏನಕ್ಕೆ ಮನೆಗೆ ಬಂದು ಅಂತ ಅನಿಸಬಾರದು. ಯಾಕೆಂದರೆ ಜೀವಿತ 1000 ವರ್ಷ ಇಲ್ಲ, ಇದ್ದರೆ 60 80, ಹೆಚ್ಚಂದರೆ 100 ವರ್ಷ.
ಅದರಲ್ಲಿ ಎಷ್ಟೋ ಕಾಲ ನಾವು ಹೊರಗೆ ನಿದ್ದೆಯಲ್ಲಿ ಬೇರೆ ಕಡೆಗಳಲ್ಲಿ ಕಳೆಯುತ್ತಾ ಇರ್ತೇವೆ. ಇರುವಂಥ ಕಾಲದಲ್ಲಿ ಕುಟುಂಬದೊಟ್ಟಿಗೆ ಸಮಯವನ್ನು ಕಳೆಯಬೇಕು. ನೀವು ಅಂದುಕೊಳ್ಳುತ್ತಾ ಇರಬಹುದು, ಈಗ ತಾಯಿಯೊಟ್ಟಿಗೆ ವಿಷಯದಲ್ಲಿ ನೀವು ಗಮನಿಸ್ತಾ ಇರ್ತೀರಾ, ಯೇಸು ಸ್ವಾಮಿಯನ್ನು ಸಣ್ಣ ಪ್ರಾಯದಿಂದಲೂ ತಾಯಿ ಮರಿಯಳು ನೋಡಿಕೊಳ್ಳುತ್ತಿದ್ದಳು. ಯೇಸು ಸ್ವಾಮಿ ಸೇವೆಯನ್ನು ಪ್ರಾರಂಭಿಸಿದಾಗ ಯೇಸು ಸ್ವಾಮಿಯೊಟ್ಟಿಗೆ ಇದ್ದರು. ಖಾನಾ ಊರಿನ ಮದುವೆ ವಿಚಾರದಲ್ಲಿ ನೀವು ನೋಡುತ್ತೀರಲ್ವ, ಯೇಸು ಸ್ವಾಮಿ ಸೇವೆಯ ಪ್ರಾರಂಭದಲ್ಲಿ ತಾಯಿ ಮರಿಯಳು ಇದ್ದಳು. ಯೇಸು ಸ್ವಾಮಿಯ ಕೊನೆಯ ಕ್ಷಣದಲ್ಲಿ, ಅಂದರೆ ಕೊನೆಯ ಶಿಲುಬೆಯ ಸಂದರ್ಭದಲ್ಲಿ ತಾಯಿ ಮರಿಯಳು ಆತನೊಟ್ಟಿಗೆ ಇದ್ದರು. ತಾಯಿ ಮಗುವನ್ನು ಯಾವಾಗಲೂ ಗಮನಿಸುತ್ತಾಳೆ, ನೋಡುತ್ತಿರುತ್ತಾಳೆ, ಕೇಳುತ್ತಾಳೆ. ನನ್ನ ಮಗ ಹೇಗಿದ್ದಾನೆ, ನನ್ನ ಮಗಳು ಹೇಗಿದ್ದಾಳೆ ಎಂದು ವಿಚಾರಿಸುತ್ತಿರುತ್ತಾರೆ. ಮದುವೆ ಮಾಡಿ ಕೊಟ್ಟು ಬಿಟ್ಟಿದ್ದೀವಲ್ವಾ, ಆಕೆಯನ್ನು ನಾವ್ಯಾಕೆ ವಿಚಾರಿಸಬೇಕು ಅಂದುಕೊಳ್ಳುವುದಿಲ್ಲ. ಬೇರೆ ಎಲ್ಲೋ ಹೋಗಿದ್ದಾಳಲ್ವಾ, ಬೇರೆ ಎಲ್ಲೋ ಹೋಗಿದ್ದಾನಲ್ವಾ, ಹೋದರೆ ಹೋಗ್ಲಿ ಬಿಡು ಅಂತ ಅನ್ನೋದಿಲ್ಲ. ತಂದೆ ತಾಯಿಗಳು ಮಕ್ಕಳ ಮೇಲೆ ಎಷ್ಟೋ ಅಕ್ಕರೆಯನ್ನು, ಎಷ್ಟೋ ತ್ಯಾಗವನ್ನು ಮಾಡಿರುತ್ತಾರೆ. ಈಗ ಯೇಸು ಸ್ವಾಮಿ ನನ್ನ ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕೆ ನಾನು ಹೋಗುತ್ತಿದ್ದೇನೆ ಎಂದು ತಾನು ಸಣ್ಣ ಪ್ರಾಯದಲ್ಲಿರುವಾಗಲೇ ಹೇಳಿದರು. ಆದರೂ ಕೂಡ ನಂತರ 12 ವರ್ಷದ ನಂತರವೂ ಕೂಡ ನಾವು ನೋಡುತ್ತಾ ಇದ್ದೇವೆ, ಯೇಸು ಕ್ರಿಸ್ತರು ತಾಯಿಯೊಟ್ಟಿಗೆ ಇದ್ದು ತಾಯಿಯನ್ನು ಪರಾಮರ್ಶಿಸುತ್ತಾ 30 ವರ್ಷಗಳ ಕಾಲ ಆಕೆಯೊಟ್ಟಿಗಿದ್ದರು. 30 ವರ್ಷ ಇರುವಾಗ ಅವರ ಸಂಬಂಧವನ್ನು ನೋಡಿಕೊಳ್ಳಿರಿ. ಆ ನಂತರ ತಂದೆಯ ಅಂದರೆ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಹೊರಟು ಹೋದರು. ಆದರೂ ಕೂಡ ಕೊನೆಯ ಕ್ಷಣದಲ್ಲಿ ನಾನೊಂದು ವಿಷಯವನ್ನು ಹೇಳುತ್ತೇನೆ. ಯೇಸು ಸ್ವಾಮಿಯನ್ನು ಅನೇಕರು ನಿಂದಿಸಿದರು, ಒಡೆದರು, ವೇಧಿಸಿದರು, ಹಿಂಸಿಸಿದರು, ಶಿಲುಬೆಗೆ ಒಡೆದರು. ಎಲ್ಲರೂ ಅವಮಾನಕರವಾಗಿ ನೋಡುತ್ತಾ ಇದ್ದಾರೆ. ಈಗ ಎಲ್ಲರನ್ನೂ ಕ್ಷಮಿಸಿದಂಥ ಯೇಸು ಸ್ವಾಮಿ ತನ್ನ ಪಕ್ಕದಲ್ಲಿರುವಂಥ ಕಳ್ಳನನ್ನು ಕೂಡ ಪರದೇಶಿಯಲ್ಲಿರುವೆ ಎಂದು ಹೇಳಿದಂಥ ವ್ಯಕ್ತಿ ಈಗ ಇಷ್ಟಾದರೂ ಕೂಡ ತನ್ನ ಜೊತೆಯಲ್ಲಿ ತನ್ನ ಪಕ್ಕದಲ್ಲಿದ್ದಂಥ ತಾಯಿ ಮರಿಯಳನ್ನು ನೋಡುತ್ತಾರೆ. ತನ್ನ ತಾಯಿ ಒಂದು ಮಗುವಿಗೆ ಮುಳ್ಳು ಚುಚ್ಚಿದರು, ಗಾಯವಾದರು, ನೋವಾದರು, ಎಷ್ಟೊಂದು ವೇದನೆ ಪಡುತ್ತಾಳಲ್ವ. ಈಗ ಅವಮಾನಕರವಾದ ಸ್ಥಿತಿಯಲ್ಲಿದ್ದಾನೆ. ಇಂತಹ ಸ್ಥಿತಿಯಲ್ಲಿ ತಾಯಿ ಮರಿಯಳು ದುಃಖಿಸುತ್ತಿದ್ದಾಳೆ. ಇನ್ನು ನನಗೆ ಯಾರು? ನನ್ನ ಮಗನು ನನ್ನನ್ನು ಎಷ್ಟೋ ಪ್ರೀತಿಯಿಂದ ಅಕ್ಕರೆಯಿಂದ ನೋಡುತ್ತಿದ್ದನು. ಎಲ್ಲಿಯೂ ಕೂಡ ತಾಯಿಯನ್ನು ತಿರಸ್ಕರಿಸಿದನು, ಬಿಟ್ಟು ಬಿಟ್ಟನು, ಹೊರಟು ಹೋದನು ಎಂದು ಬೈಬಲ್ ಹೇಳುತ್ತಿಲ್ಲ.
ಯಾಕೆಂದರೆ ಮಧ್ಯದಲ್ಲಿ ಒಂದು ವೇಳೆ ತಾಯಿ ಮರಿಯಳನ್ನು ಕೂಡ ನೋಡಿರಬಹುದು, ಮಾತಾಡಿರಬಹುದು, ಅವಶ್ಯಕತೆಗಳನ್ನು ತಿಳಿದಿರಬಹುದು. ಯಾಕೆಂದರೆ ಈ ನೋವಿನ ಸಂದರ್ಭದಲ್ಲಿಯೂ ಇಂತಹ ರಕ್ತವನ್ನು ಸುರಿಸಲ್ಪಟ್ಟು ಅವಮಾನಪಟ್ಟು ಇನ್ನು ಕೆಲವು ಗಂಟೆಗಳಲ್ಲಿ ಸಾಯಲಿಕ್ಕಿರುವಾಗ ಯೇಸು ಸ್ವಾಮಿ ತನ್ನ ಕುಟುಂಬ ಜವಾಬ್ದಾರಿಯನ್ನು ಮರೆಯಲಿಲ್ಲ. ಒಂದು ಅದಕ್ಕೆ ಪರಿಷ್ಕಾರವನ್ನು ತಾನಿಲ್ಲದಿದ್ದರೂ ಕೂಡ ಆಕೆಯ ಜೀವಿತವು ಸರಾಗವಾಗಿ ಸಾಗಬೇಕೆಂದು ತನ್ನ ಪ್ರಿಯ ಶಿಷ್ಯನಾದಂಥ ಯೋಹಾನನಿಗೆ ಆ ಜವಾಬ್ದಾರಿಯನ್ನು ಕೊಡುತ್ತಿದ್ದಾರೆ. ಇದನ್ನೇ ವಿಡಿಯೋ ನೋಡುತ್ತಿರುವಂಥ ದೇವಜನವೇ, ನಮ್ಮ ಕೈಲಾಗುವಂಥ ಕೆಲಸವನ್ನು ನಾವು ನಮ್ಮ ಮಕ್ಕಳ ವಿಷಯದಲ್ಲಿಯೂ ಮನೆಯವರ ವಿಷಯದಲ್ಲಿಯೂ ಬಹಳ ಸಿಸ್ಟಮ್ಯಾಟಿಕ್ ಆಗಿರಬೇಕು. ಅಂದರೆ ಬಹಳ ದೃಢವಾಗಿ ಕ್ಲಿಯರ್ ಆಗಿರಬೇಕು. ನಾನು ಒಂದು ಗಂಡನಾಗಿ, ಒಂದು ತಂದೆಯಾಗಿ, ಒಂದು ಸಹೋದರನಾಗಿ, ಒಂದು ಸಹೋದರಿಯಾಗಿ, ತಾಯಿಯಾಗಿ ಏನು ಮಾಡಬೇಕು ಅದನ್ನು ನಾವು ಮಾಡಲೇಬೇಕು. ನಮ್ಮ ಜವಾಬ್ದಾರಿಯನ್ನು ಬಿಟ್ಟು ಬಿಡಬಾರದು. ನಾಳೆ ಮಾಡೋಣ ಬಿಡು, ಇನ್ನು ಬರೋ ದಿನಗಳಲ್ಲಿ ಮಾಡೋಣ ಬಿಡು, ಆಮೇಲೆ ಸಹಾಯ ಮಾಡೋಣ ಬಿಡು ಎಂದು ಹೇಳಿ ಅಲ್ಲಗಳೆಯಬಾರದು. ಎಷ್ಟೇ ನಿಮಗೆ ಟೆನ್ಷನ್ ಇದ್ದರೂ ಕೂಡ, ಎಷ್ಟೇ ಭಾರ ಒತ್ತಡ ಇದ್ದರೂ ಕೂಡ, ಹೌದು, ಆಚೆ ಪ್ರಯಾಣದಲ್ಲಿ ಹೋಗುವಾಗ ಕೆಲಸದ ಜಾಗದಲ್ಲಿ ಮೇಲಧಿಕಾರಿಗಳಲ್ಲಿ ಆದಾಯ ಇಲ್ಲ, ಸಫಲತೆ ಇಲ್ಲ, ಸಮಾಧಾನ ಇಲ್ಲ, ಅದೆಲ್ಲವನ್ನು ತಂದು ಮಕ್ಕಳ ಮೇಲೂ ಮನೆಯವರ ಮೇಲೂ ಕುಟುಂಬದ ಮೇಲೆ ಹಾಕಿದರೆ ಕುಟುಂಬವನ್ನು ನಿಭಾಯಿಸಬೇಕಾದ, ಮಾದರಿಯನ್ನು ತೋರಿಸಬೇಕಾದಂಥ ನಾವು ಕುಟುಂಬದ ದುಃಖಕ್ಕೆ, ಕುಟುಂಬದ ಅಸಮಾಧಾನಕ್ಕೆ, ಕುಟುಂಬದ ಕುಗ್ಗುವಿಕೆಗೆ, ಕುಟುಂಬದ ನಷ್ಟಕ್ಕೆ ನಾವು ಕಾರಣರಾಗುತ್ತೇವೆ. ಯೇಸು ಕ್ರಿಸ್ತರು ಎಂತಹ ವೇದನೆಯಲ್ಲಿದ್ದರೂ ಕೂಡ ಆತನು ತನ್ನ ಜವಾಬ್ದಾರಿಯನ್ನು ಮರೆಯಲಿಲ್ಲ. ಅದಕ್ಕೆ ಯೇಸು ತನ್ನ ತಾಯಿಯನ್ನು, ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ ಹೇಳ್ತಾ ಇದ್ದಾನೆ, ಅಮ್ಮ ಅಮ್ಮ. ಆ ಮಾತು ನಿಜವಾಗಿಯೂ ದೊಡ್ಡ ಮಾತು, ಅಮ್ಮ ಅನ್ನುವಂಥ ಮಾತು ಅಲ್ವಾ? ಅಮ್ಮ ಕನ್ನಡ ಭಾಷೆಯಲ್ಲಿ ಇಲ್ಲವೇ ನಮ್ಮ ಸೌತ್ ಇಂಡಿಯನ್ ಭಾಷೆಯಲ್ಲಿ, ನಮ್ಮ ದಕ್ಷಿಣ ಭಾರತದ ಎಲ್ಲ ಭಾಷೆಯಲ್ಲಿ, ಮಲಯಾಳಂ ತಗೊಳ್ಳಿ, ತಮಿಳ್ ತಗೊಳ್ಳಿ, ತೆಲುಗು ತಗೊಳ್ಳಿ, ಕನ್ನಡ ತಗೊಳ್ಳಿ, ಅಮ್ಮ ಅನ್ನುವಂಥ ಪದಕ್ಕೆ ಒಂದು ದೊಡ್ಡ ಅರ್ಥ ಇದೆ ಅಲ್ವಾ? ನಮ್ಮೆಲ್ಲರಿಗೂ ಅಮ್ಮಂದಿರಿದ್ದಾರೆ. ಅಮ್ಮಂದಿರಿದ್ದರೂ ಕೂಡ ಅಮ್ಮ ಎಂದು ಕರೆಯುತ್ತೇವೆ. ನಾವು ನೆನೆಸದೆ ಹೋದರೂ ಅವರು ಮಾಡಿದ ತ್ಯಾಗವನ್ನು ನಾವು ಮರೆಯಬಾರದು.
ಯೇಸು ಸ್ವಾಮಿ ಮರೆಯಲಿಲ್ಲ, ತನ್ನ ಕುಟುಂಬ ಜವಾಬ್ದಾರಿಯನ್ನು ಮರೆಯಲಿಲ್ಲ. ನೀವು ಯಾವುದೇ ಸ್ಥಾನದಲ್ಲಿರಲಿ, ತಾಯಿ, ತಂದೆ, ಸಹೋದರ, ಏನೇ ನಿಮ್ಮ ಕುಟುಂಬದಲ್ಲಿರಲಿ, ನಿಮ್ಮ ಜವಾಬ್ದಾರಿಯನ್ನು, ನನ್ನ ಜವಾಬ್ದಾರಿಯನ್ನು ಮರೆಯಬಾರದು. ಯೇಸು ಕ್ರಿಸ್ತರು ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕೂ ಮತ್ತು ಈ ಲೋಕದಲ್ಲಿದ್ದಾಗ ತನ್ನ ಜವಾಬ್ದಾರಿ, ಕುಟುಂಬ ಜವಾಬ್ದಾರಿಯನ್ನು ಮರೆಯಲಿಲ್ಲ ಎಂಬುದು ನಮಗೆ ಅರ್ಥವಾಗುತ್ತದೆ. ತನ್ನ ಪ್ರಿಯ ಶಿಷ್ಯನಿಗೆ ಹೇಳ್ತಾರೆ, ಇಗೋ ನಿನ್ನ ತಾಯಿ ಎಂದು ಹೇಳುತ್ತಾರೆ. ಅವನನ್ನು ನೋಡಿ ನನ್ನ ತಾಯಿ ನೋಡುಕೋ ಅಂತ ಹೊರೆಯನ್ನು ಹಾಕಲಿಲ್ಲ. ಅವನು ಹೇಳ್ತಾ ಇದ್ದಾರೆ, ಅದೇ ಸ್ವಾಮಿ ಹೇಳ್ತಾ ಇದ್ದಾರೆ, ಇಗೋ ನಿನ್ನ ತಾಯಿ. ನೋಡಿ, ಈಗ ನನ್ನ ತಾಯಿ ನೀನು ನೋಡ್ಕೋ ಅಂತ ಹೇಳಿದರೆ ಅದು ಬೇರೆ, ನನ್ನ ತಾಯಿ ಅಲ್ಲ ನಿನ್ನ ತಾಯಿ. ಕೆಲವು ಸಾರಿ ಮದುವೆಗೆ ಮುಂಚೆ ಹೆಣ್ಣುಮಕ್ಕಳು ಮತ್ತೆ ಅಲ್ಲ ಅಮ್ಮ ಅಂತ ಹೇಳ್ತಾರೆ. ದಿನಗಳು ಕಳೆದಂತೆ ಇದು ನಮ್ಮ ಅತ್ತೆ ಅಲ್ಲ ರಾಕ್ಷಸಿ ಅಂತಾರೆ. ಯಾಕೆ ಅದು? ಹೌದು, ತಾಯಿಯಾದರೂ ಬೈತಾರೆ, ಜಗಳ ಮಾಡ್ತಾರೆ, ಅತ್ತೆಯನ್ನು ಅಂಗೀಕರಿಸಿಕೊಳ್ಬೇಕು. ಹಾಗೇನೆ ಸೊಸೆ ಅಂತ ಹೇಳಿದರೆ ಅಯ್ಯೋ ನನ್ನ ಸೊಸೆ ಅಲ್ಲ ಮಗಳು ಅಂತೀರಿ. ನಂತರದಲ್ಲಿ ಕಾರಣಾಂತರಗಳಿಂದ ಕುಟುಂಬದಲ್ಲಿ ಶತ್ರುಗಳಾಗ್ಬಿಡ್ತೇವೆ. ಯಾಕೆ? ಕುಟುಂಬದಲ್ಲಿ ಶತ್ರುಗಳಾದರೆ ಸಮಸ್ಯೆ ಬೇರೆಯವ್ರಿಗ, ನಮ್ಮ ಕುಟುಂಬಕ್ಕೆ ತಾನೇ. ಯೇಸು ಸ್ವಾಮಿ ಇದನ್ನು ಮಾಡಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈಗ ನೀವು ಹೇಳ್ಬೋದು, ಯೇಸು ಸ್ವಾಮಿ ಎಲ್ಲಿದ್ದರು? ಯೇಸು ಸ್ವಾಮಿ 12 ವರ್ಷದ ನಂತರ ಆತನು ಎಲ್ಲೋದ್ನೋ ಗೊತ್ತಿಲ್ಲ ಅಂತ ನೀವು ಹೇಳ್ಬೋದು. ಲೂಕನು ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯ 51ನೇ ವಚನದಲ್ಲಿ, ಬಳಿಕ ಆತನು ಅವರ ಜೊತೆಯಲ್ಲಿ ನಜರೇತಿಗೆ ಬಂದು ಅವರಿಗೆ ಅಧೀನನಾಗಿದ್ದನು. ಅವನ ತಾಯಿಯು ಈ ಸಂಗತಿಗಳನ್ನೆಲ್ಲ ತನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಳು. ತನ್ನ ತಾಯಿಗೆ ಅಧೀನನಾದನು ಎಂದು ನಾವು ನೋಡುತ್ತಾ ಇದ್ದೇವೆ. 12 ವರ್ಷದಲ್ಲಿ ಸಭಾ ಸ್ಥಳಕ್ಕೆ ಹೋಗಿ ಹಿಂತಿರುಗಿ ಮನೆಗೆ ಹೋದಂಥ ಯೇಸು ಸ್ವಾಮಿ ತನ್ನ ತಾಯಿಯೊಟ್ಟಿಗೆ ಮರಗೆಲಸವನ್ನು ಮಾಡುತ್ತಾ, ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಇವನು ನಮ್ಮ ಬಡಗಿ ಯೋಸೇಪನ ಮಗನಲ್ಲವೇ, ಇವನು ನಜರೇತಿನವನಲ್ಲವೇ ಎಂದು ಹೇಳಿದ್ದನ್ನು ನೀವು ನೆನಪು ಮಾಡಿಕೊಳ್ಳುತ್ತೀರಾ? ಹೌದು, ಅಲ್ಲಿ ಇಲ್ಲದೆ ಹೋಗಿದ್ದರೆ ಯಾರೋ ಅನ್ನುತ್ತಾ ಇದ್ರು, ಇವನು ಬಡಗಿಯ ಮಗ, ಇವನು ಮರಗೆಲಸ ಮಾಡುವವನು ಎಂದು ಎಲ್ಲರೂ ಯಾಕೆ ಹೇಳಿದರು? ತಾಯಿಯನ್ನು ಪೋಷಿಸುತ್ತಿದ್ದನು. ನೋಡಿದ ಪ್ರಿಯ ದೇವಜನವೇ, ಮೊದಲು ಎಲ್ಲಿ ಹೇಳ್ತಾರೆ, ನಾನು ನನ್ನ ತಂದೆಯ ಚಿತ್ತವನ್ನು ನೆರವೇರಿಸುವುದು ಬಹಳ ಮುಖ್ಯ ಎಂದು ಹೇಳುತ್ತಾರೆ. ಹೌದು, ಮೊದಲು ದೇವರು, 2 ಕುಟುಂಬ, 3 ಸೇವೆ, ಬಿಸ್ನೆಸ್, ಎಜುಕೇಷನ್ ಏನೇ ಆಗಿರಬಹುದು. ಆದರೆ ದೇವರನ್ನು ಮೊದಲ ಸ್ಥಾನದಲ್ಲಿಟ್ಟವರು, ಕುಟುಂಬವನ್ನು ಎರಡನೇ ಸ್ಥಾನದಲ್ಲಿಟ್ಟವರು, ವ್ಯಾಪಾರವನ್ನು, ಎಜುಕೇಷನನ್ನು ಮೂರನೇ ಸ್ಥಾನದಲ್ಲಿ, ನಂತರದ ಸ್ಥಾನಗಳಲ್ಲಿಟ್ಟವರು, ಅವರ ಕುಟುಂಬ, ಅವರ ಜೀವಿತ ಸರಿಯಾಗಿರುತ್ತದೆ. ಇಲ್ಲದೆ ಹೋದರೆ ತುಂಬ ಕುಟುಂಬ ತುಂಬ ದುಃಖಕ್ಕೆ ಕಾರಣವಾಗುತ್ತದೆ. ನನ್ನ ಪ್ರೀತಿಯ ದೇವಜನವೇ, ಯೇಸು ಸ್ವಾಮಿ ಕೇವಲ ಈ ತಾಯಿ ಮರಿಯಳ ವಿಷಯದಲ್ಲಿ ಮಾತ್ರ ಅಲ್ಲ, ಎಷ್ಟೋ ಜನರು ಯೇಸು ಸ್ವಾಮಿಯೊಟ್ಟಿಗೆ ಸೇವೆಯನ್ನು ಮಾಡುತ್ತಾ ಯೇಸುವಿನಿಂದ ಪ್ರಯೋಜನ ಪಡೆದವರು ಅನೇಕರಿದ್ದರು. ಅಂದರೆ ನಾನು ಹೇಳಲಿಕ್ಕೆ ಬರುವಂಥ ವಿಚಾರ, ಯೇಸು ಸ್ವಾಮಿ ತನ್ನ ನೋವು ಇಷ್ಟೇ ಇದ್ದರೂ ಕೂಡ ಅದನ್ನು ಅಯ್ಯೋ ನಾನೇ ಸಾಯುವಾಗಿದ್ದೇನೆ, ನನಗೆ ಯಾರೂ ಬೇಡ, ನನಗೆ ಯಾರೂ ಬೇಡ ಅಂತೇಳಿ ಜಿಗುಪ್ಸೆಗೆ ಒಳಗಾಗ್ಬಿಡ್ತೇವೆ. ನಮಗೆ ಸಾಲ ಆಗಿದೆ, ಸಮಸ್ಯೆ ಇದೆ, ನಮಗೆ ಒತ್ತಡಗಳು ಅಧಿಕವಾಗಿದ್ದಾವೆ ಅಂತ ಹೇಳಿದರೆ ನಾವೇನು ಮಾಡ್ತೀವಿ ಗೊತ್ತಾ? ನನ್ನ ಕಷ್ಟ ಯಾರಿಗೆ ಹೇಳ್ಕೊಳ್ಳಿ, ನಿಮ್ಮದೇ ರೋದನೆ ಆಗೋಯ್ತು, ಯಾವಾಗಲೂ ನಿಮ್ಮದೇ ನನಗೆ ಟೆನ್ಷನ್ನು, ನಾನಿರೋ ಪರಿಸ್ಥಿತಿಗೆ ನಿಮ್ಮನ್ನೊಂದು ಅಂದರೆ ಇರೋ ಟೆನ್ಷನ್ಸನ್ನು ನಾವು ಮನೆಯವರ ಮೇಲೆ, ಕುಟುಂಬದ ಮೇಲೆ ಹಾಕ್ತಾ ಇರ್ತೀವಿ. ನಿಮ್ಮಲ್ಲಿ ಎಷ್ಟೋ ಜನ ಆ ರೀತಿ ಅಲ್ವಾ? ನನ್ನನ್ನೇ ಯಾಕೆ ಕೇಳ್ತೀಯ, ಅಲ್ಲೋ ಕೇಳೋಗು, ನಾನೇನಾ, ನನಗ್ಯಾಕೆ, ನನಗೆ ಎಷ್ಟೋ ಭಾರ, ಎಷ್ಟೋ ಒತ್ತಡ, ನಾನೇನಕ್ಕೂ ಅಲ್ಲ, ನಾನೇನು ಪ್ರಯೋಜನಕ್ಕೂ ಬರೋದಿಲ್ಲ, ನನ್ನ ಯಾಕೆ ಕೇಳ್ತಿ, ಈ ರೀತಿಯಾಗಿ ಏನಾದರೂ ಹೇಳ್ತಾ ಇದ್ದೀರಾ? ನಿಮ್ಮನ್ನು ಯಾಕೆ ಕೇಳ್ತಾರೆ? ಯಾಕೆಂದರೆ ನೀವು ಆ ಸ್ಥಾನದಲ್ಲಿದ್ದೀರಾ. ನಿಮ್ಮ ಹತ್ರ ಯಾಕೆ ಬರ್ತಾರೆ? ಯಾಕೆಂದರೆ ನಿಮ್ಮನ್ನು ಆಶ್ರಯಿಸಿದ್ದಾರೆ. ನಮಗೆ ನೋವಾದರೂ, ನಮಗೆ ಟೆನ್ಷನ್ ಆದರೂ ನಮ್ಮನ್ನು ಆಶ್ರಯಿಸಿದವರನ್ನು ನಾವು ನೋಡಿಕೊಳ್ಳಬೇಕು. ಯೇಸುಸ್ವಾಮಿಗೆ ತಾಯಿಯ ಮೇಲೆ ಅಕ್ಕರೆ, ಪ್ರೀತಿ ಇತ್ತು. ಆದರೆ ದೇವರ ಚಿತ್ತವನ್ನು ನೆರವೇರಿಸುವುದು ಮುಖ್ಯ. ತಾಯಿಯೇ ದೇವರು ಅನ್ನಬಾರ್ದು. ಭೂಮಿಯೇ, ಮರವೇ, ಗಾಳಿಯೇ, ನೀರೇ ದೇವರು ಅಂತ ಹೇಳಿದರೆ ದೇವರು ಅದನ್ನು ಸೃಷ್ಟಿ ಮಾಡಿದಂಥ ದೇವರು ನೊಂದುಕೊಳ್ಳುತ್ತಾರಲ್ಲವೇ? ನಮ್ಮ ತಾಯಿಯನ್ನು ಅಂದರೆ ನಮ್ಮ ತಂದೆಯನ್ನು ನಾವು ಬಿಟ್ಟು ಮತ್ತೊಬ್ಬರನ್ನು ಆ ರೀತಿಯಾಗಿ ಕರೆಯುವಾಗ ಹೆತ್ತ ತಂದೆ ತಾಯಿಗಳಿಗೆ ನೋವಾಗುತ್ತದೆ. ಅದೇ ರೀತಿಯಲ್ಲಿ ಸೃಷ್ಟಿಕರ್ತನಾದ ದೇವರಿಗೂ ಕೂಡ ನೋವಾಗುತ್ತದೆ. ಈ ದಿನದಲ್ಲಿ ದೇವಜನವೇ, ನೀವು ನಾನು ದೇವರ ವಾಕ್ಯವನ್ನು ಕೇಳುತ್ತಿರುವಾಗ ಮೊದಲು ದೇವರ ರಾಜ್ಯ, ಮೊದಲು ದೇವರ ಚಿತ್ತ, ಎರಡು ಕುಟುಂಬ, ಮಿಕ್ಕಿದ್ದು ಆ ನಂತರದ ಸ್ಥಾನಗಳಲ್ಲಿಟ್ಟರೆ ಆ ಕುಟುಂಬ ಎಷ್ಟೋ ಚೆನ್ನಾಗಿರ್ತದೆ. ಅನೇಕ ಸ್ತ್ರೀಯರು ಯೇಸುಸ್ವಾಮಿಯ ಶಿಲುಬೆ ಯಾತನೆಯನ್ನು ಕಣ್ಣಾರೆ ಕಂಡರು. ಮತ್ತಾಯ 27:55 ವಚನದಲ್ಲಿ, ಇದಲ್ಲದೆ ಅನೇಕ ಸ್ತ್ರೀಯರು ಅಲ್ಲಿ ಇದ್ದು ದೂರದಿಂದ ನೋಡುತ್ತಿದ್ದರು. ಇವರು ಯೇಸುವಿನ ಸೇವೆ ಮಾಡುತ್ತಾ ಗಲಿಲಾಯದಿಂದ ಆತನ ಹಿಂದೆ ಬಂದಿದ್ದರು. ಇವರಲ್ಲಿ ಮಗ್ದಲದ ಮರಿಯಳು, ಯಾಕೋಬ ಯೋಸೇಪರ ತಾಯಿಯಾದ ಮರಿಯಳು, ಜೆಬೆದಾಯನ ಮಕ್ಕಳ ತಾಯಿಯೂ ಇದ್ದರು. ಎಷ್ಟೊಂದು ಸ್ತ್ರೀಯರು ಅಲ್ಲಿದ್ದಾರೆ. ಪುರುಷರು ಯೋಹಾನನು ಮಾತ್ರ ಇದ್ದಾನೆ. ದೇವಜನವೇ, ಕಠಿಣ ಸ್ಥಿತಿ ಬಂದಾಗ ಪುರುಷರು ಎಸ್ಕೇಪ್ ಆಗಿಬಿಡ್ತಾರೆ. ಏನು ಬ್ರದರ್, ಏನು ಪಾಸ್ಟರ್, ನೀವೊಬ್ಬ ಪುರುಷರಾಗಿದ್ದೀಗ ಹೇಳ್ತಾ ಇದ್ದೀರಾ? ಇರುವ ಸತ್ಯ ಸತ್ಯನೇ ಅಲ್ವಾ? ಪುರುಷರಾಗಲಿ ಸ್ತ್ರೀ ಆಗಲಿ.
ನೋಡಿ, ಅನೇಕ ಕುಟುಂಬದ ಪರಿಸ್ಥಿತಿಗಳಲ್ಲಿ ಟೆನ್ಷನ್ಸ್ ಅಧಿಕವಾಗ್ತವೆ, ಒತ್ತಡಗಳು, ಹಣ ಇಲ್ಲ, ಅಂದುಕೊಂಡು ನಡೀತಾ ಇಲ್ಲ, ಶೋಧನೆಗಳು ಜಾಸ್ತಿ, ಹಿಂಸೆಗಳು ಜಾಸ್ತಿ. ಈ ಕಷ್ಟಗಳು ಬಂದಾಗ ಗಂಡಸರು, ಪುರುಷರು ಕುಡಿತಕ್ಕೆ ಒಳಗಾಗ್ಬಿಡ್ತಾರೆ. ಸ್ಮೋಕ್ಸು, ಡ್ರಿಂಕು, ಹನ್ಸು, ಪಾನ್ ಪರಾಗ್ ಅಂತ, ಡ್ರಗ್ಸ್ ಅಂತ, ಸಿನಿಮಾ ಥಿಯೇಟ್ರ್ಗಳಂತ, ಸುತ್ತೋದು ಅಂತ, ತಿನ್ನೋದು ಅಂತ, ಫ್ರೆಂಡ್ಸು ಅಂತ ಓಡಾಡ್ತಾ ಇರ್ತಾರೆ, ಹೊರಗೆ ಇರ್ತಾರೆ. ಆದರೆ ತಾಯಿಯಾದವಳು, ಒಂದು ಸ್ತ್ರೀ ಆದವಳು ಕಷ್ಟವನ್ನು ಎದುರಿಸಿ ನಿಲ್ಲುತ್ತಾಳೆ. ನಾನು ಸ್ತ್ರೀಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಇರುವಂಥ ಯಥಾರ್ಥತೆಯನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಒಪ್ತಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದರೆ ತಾಯಿಯಾದವಳು ತನ್ನ ಮಕ್ಕಳಿಗೋಸ್ಕರ ಪ್ರಾಣವನ್ನು ಕೈಯಲ್ಲಿಟ್ಟುಕೊಳ್ಳುತ್ತಾಳೆ, ತನ್ನ ಕುಟುಂಬಕ್ಕಾಗಿ ಎಲ್ಲವನ್ನ ತ್ಯಾಗ ಮಾಡುತ್ತಾಳೆ, ತಾನು ನಿದ್ದೆಯನ್ನು ಕೆಡುತ್ತಾಳೆ, ಕಷ್ಟವನ್ನು ಹೊಂದುತ್ತಾಳೆ, ಎಲ್ಲವನ್ನು ಹೊಂದಿ ತನ್ನ ಮಕ್ಕಳನ್ನು, ಕುಟುಂಬವನ್ನು, ಗಂಡನನ್ನು, ಮನೆಯವರನ್ನು, ಮನೆತನವನ್ನು ಕಾಪಾಡುತ್ತಾಳೆ. ಕಷ್ಟವನ್ನು ಬಿಟ್ಟು ಓಡಿ ಹೋಗುವುದು ಕಡಿಮೆ ಜನ ಸ್ತ್ರೀಯರಲ್ಲಿ. ಪುರುಷರು ಅಯ್ಯೋ ನನಗೆ ಟೆನ್ಷನ್, ನಾನು ಟ್ರಿಪ್ ಹೋಗಬೇಕು, ಅಯ್ಯೋ ನನಗೆ ಟೆನ್ಷನ್, ಕುಡಿಬೇಕು, ಟೆನ್ಷನ್ ಸಿನಿಮಾಗೆ ಹೋಗಬೇಕು, ಟೆನ್ಷನ್ ನಾನು ಬಿಟ್ಬಿಡು, ನಾನು ಬಿಟ್ಬಿಡು ಅಂತೇಳಿ ಹೊರ್ಟೋಗ್ತಾರೆ. ಆದರೆ ಸ್ತ್ರೀಯರು ಎಲ್ಲಿ ಹೋಗಲಿಕ್ಕೆ ಸಾಧ್ಯ? ನನ್ನ ಪ್ರಿಯ ಜನವೇ, ಇದು ಸತ್ಯ. ಈ ಥರ ಇರುವಂಥವರಿಗೆ ಕೊನೆಯಲ್ಲಿ ಆಸರೆಯಾಗಬೇಕಾಗಿರುವುದು ಮಕ್ಕಳ ಜವಾಬ್ದಾರಿ. ಯೇಸು ಸ್ವಾಮಿ ಅದನ್ನು ನಿಭಾಯಿಸಿದರು. ಇವತ್ತು ನಮ್ಮಲ್ಲಿ ಎಷ್ಟೋ ಜನ ಸ್ತ್ರೀಯರು, ಸಹೋದರಿಯರು, ಸಹೋದರರಿದ್ದೀವಿ. ದಯಮಾಡಿ ನಮ್ಮ ಕೈಲಾಗುವಂಥ ಜವಾಬ್ದಾರಿಯನ್ನು, ಕುಟುಂಬದ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಳಬೇಕು. ಒತ್ತಡ ಇದೆ ಎಂದು ಅಯ್ಯೋ ನನ್ನ ಕೈಲಿ ಆಗಲಿ ಎಂದು ಚಿಂತೆ ಮಾಡಬೇಡ್ರಿ. ದೇವರ ಹತ್ರ ಕೇಳ್ರಿ, ಅಪ್ಪ ನಾನು ನನ್ನ ತಾಯಿ ತಂದೆಗೆ, ನನ್ನ ಕುಟುಂಬಕ್ಕೆ ಆಶೀರ್ವಾದವಾಗಿರಬೇಕು. ನನ್ನ ಮೂಲಕವಾಗಿ ಅವರು ಸಂತೋಷಿಸಬೇಕೇ ಹೊರತು ದುಃಖಿಸಬಾರದು. ದುಃಖ ಕೊಡಬೇಡ್ರಿ, ನಿಮ್ಮ ಜವಾಬ್ದಾರಿಯನ್ನು ನೆರವೇರಿಸಿರಿ. ಏಸಪ್ಪ ನೋವಿನಲ್ಲಿದ್ದಾಗಲೂ, ಆತನು ಅಂಥ ಸಾವಿನ ಅಂಚಿನಲ್ಲಿದ್ದಾಗಲೂ ಕೂಡ ತನ್ನ ಜವಾಬ್ದಾರಿಯನ್ನು ಮರೆಯಲಿಲ್ಲ. ನಾವು ಕೂಡ ಪ್ರಾರ್ಥನೆ ಮಾಡೋಣವ, ಸ್ವಾಮಿಯಲ್ಲಿದ್ದಂಥ ಆ ಗುಣವನ್ನು ನಮಗೂ ಕೊಡಲಿ ಎಂದು ಪ್ರಾರ್ಥನೆ ಮಾಡೋಣವ. ಪ್ರೀತಿಯ ದೇವರೇ, ಯೇಸುವೆ, ಹೌದಪ್ಪ, ಶಾರೀರಿಕ ಒತ್ತಡ, ಮಾನಸಿಕ ಒತ್ತಡ, ಕೆಲಸದ ಒತ್ತಡ, ಆರ್ಥಿಕವಾದಂಥ ಸಮಸ್ಯೆ, ದೇವರೇ, ಅನೇಕ ವಿಧವಾದಂಥ ಒತ್ತಡಗಳ ಮಧ್ಯದಲ್ಲಿ ವಾಸಿಸುವ ನಮಗೆ ಕುಟುಂಬದ ಮೇಲೆ ಅಕ್ಕರೆಯನ್ನು ತೋರಿಸುವ ದೇವರೇ ಆ ಒಂದು ಜವಾಬ್ದಾರಿ ನಮಗೆ ಬರುವುದಿಲ್ಲ. ಆದರೆ ಯೇಸುವೆ, ನೀವು ಶಿಲುಬೆಯ ಮೇಲೆ ಯಾತನೆಯಲ್ಲಿದ್ದಾಗಲೂ ಕೂಡ ನಿಮ್ಮ ಜವಾಬ್ದಾರಿಯನ್ನು ನೀವು ಮರೆಯದೆ ತಾಯಿಯ ಮೇಲೆ ಅಕ್ಕರೆಯನ್ನು ತೋರಿಸಿದ್ರಿ, ಅಮ್ಮ ಎಂದು ಕರೆದ್ರಿ.
ನಾನಿಲ್ಲದೆ ಇರುವಾಗ ಇಗೋ ಈತ ನಿನ್ನ ಮಗನೇ ಎಂದು ಹೇಳಿದ್ರಿ. ನಿಮ್ಮ ಶಿಷ್ಯರಿಗೆ ಇಗೋ ನಿನ್ನ ತಾಯಿ ಎಂದಿರಿ ಅಪ್ಪ. ಈ ದಿನದಲ್ಲಿ ನಾನು ಎಲ್ಲ ಯವನಸ್ಥರಿಗಾಗಿ, ಕುಟುಂಬಗಳಿಗಾಗಿ ಪ್ರಾರ್ಥಿಸ್ತೇನೆ. ನಮ್ಮ ಕುಟುಂಬಗಳಲ್ಲಿಯೂ ಕೂಡ ಈ ರೀತಿಯಾದಂಥ ಅಕ್ಕರೆ, ಜವಾಬ್ದಾರಿ, ಕಥನೆ ಕೊನೆ ಕಾಲದಲ್ಲಿಯೂ ಟೆನ್ಷನ್ ಇರುವ ಕಾಲಗಳಲ್ಲಿಯೂ ಕೈಬಿಡದೆ ನಿಭಾಯಿಸುವ ಶಕ್ತಿಯನ್ನು, ಜ್ಞಾನವನ್ನು, ಕೃಪೆಯನ್ನು, ಹಣವನ್ನು, ಕೆಲಸವನ್ನು ಈ ಪ್ರಿಯ ದೇವಜನರಿಗೆ ಅನುಗ್ರಹಿಸಿಕೊಡ್ರಿ. ಎಷ್ಟೋ ತಾಯಂದಿರು ಸಪೋರ್ಟ್ ಇಲ್ಲದೆ ಇದ್ದಾರೆ, ಎಷ್ಟೋ ಜನರು ಸಪೋರ್ಟ್ ಇಲ್ಲದೆ ಇದ್ದಾರೆ. ದಯಮಾಡಿ ಇವರನ್ನು ಆಶೀರ್ವದಿಸಿರಿ. ನಿನ್ನ ಪರಲೋಕದ ಕೃಪೆಯಿಂದ ಈ ಶಿಲುಬೆಯನ್ನು ನೋಡುವಾಗೆಲ್ಲ ಈ ವಾಕ್ಯವನ್ನು ಕೇಳಿದವರು, ಹೌದು ನನ್ನ ಕುಟುಂಬ ಮುಖ್ಯ ಎಂಬ ವಿಚಾರವನ್ನು ಇವರು ಅರ್ಥ ಮಾಡಿಕೊಳ್ಳಲಿ ಸ್ವಾಮಿ. ಯೇಸುವೇ, ಈ ದಿನ ಈ ವಾಕ್ಯವನ್ನು ಆಲಿಸಿದವರು ಬದಲಾಗಬೇಕು ಸ್ವಾಮಿ. ಅವರ ಜೀವಿತ ವಿಧಾನ ಏನೇ ಹಿಂಸೆ, ಅತ್ತೆ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸ್ನೇಹಿತರು, ಸಹೋದರರು, ಸಂಬಂಧಿಕರಾಗಿರಬಹುದು, ಎಲ್ಲರೂ ಒಂದು ಸ್ಥಾನವನ್ನು ಅಲಂಕರಿಸಿ ದೇವರೇ ಆಶೀರ್ವಾದವಾಗಿರುವಂತೆ ಈ ವಿಡಿಯೋ ನೋಡಿದ, ಇದನ್ನು ಒಂದು ವೇಳೆ ಯಾರಾದರೂ ಶೇರ್ ಮಾಡಿದ ಪ್ರತಿಯೊಬ್ಬರನ್ನು ಅನುಗ್ರಹಿಸಿರಿ ಅಪ್ಪ. ಯಾಕೆಂದರೆ ಇವರು ಬೇರೆಯವರಿಗೆ ದಾರಿ ತೋರಿಸುತ್ತಿದ್ದಾರೆ. ನೀವು ಇವರನ್ನು ಅನುಗ್ರಹಿಸಿರಿ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಯೇಸು ಕ್ರಿಸ್ತರ ಅತಿಶ್ರೇಷ್ಠವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.